ದುಂಡು ಅಣ್ಣ ಮತ್ತೊಂದು ಎಚ್ ಎಫ್ ಬೈಕ್ ವಿನ್. ದು ಒಂದೇ ಕಣದಲ್ಲಿ ದುಂಡು ಅಣ್ಣನ ಎರಡು ಗಾಡಿಗಳು ನಂಬರ್. ಏ hi hello friends, U K ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೌದ್ರಿ ಫ್ರೆಂಡ್ಸ, ಇವತ್ತು ಒಂದೇ ಕಣದಲ್ಲಿ ದುಂಡು ಅಣ್ಣನ ಎರಡು ಗಾಡಿಗಳು ನಂಬರ್ ಆಗಿವೆ ಫ್ರೆಂಡ್ಸ್. ಯಾವ್ಯಾವಪ್ಪ ಅಂತಂದ್ರೆ ನಾಗನೂರು ಮರಿದಾದ ಒನ್ ಮತ್ತು ನಾಗನೂರು ಮರಿದಾದ ಟೂ, ಇವೆರಡೂ ಕೂಡ ಪ್ರಥಮ ಮತ್ತು ಸೆಕೆಂಡ್ ಎರಡು ಬಹುಮಾನ ಒಂದೇ ಕಣದಲ್ಲಿ ಹೊಡೆದಿವೆ ಫ್ರೆಂಡ್ಸ್. ಏ ಹಲೋ ಫ್ರೆಂಡ್ಸ್, ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೌದ್ರಿ ಫ್ರೆಂಡ್ಸ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಂಡಿರ್ತಕ್ಕಂತಹ ಕತಕನಹಳ್ಳಿ ತಾಲೂಕು ಮತ್ತು ಜಿಲ್ಲಾ ವಿಜಯಪುರ ಕತಕನಹಳ್ಳಿ ಗ್ರಾಮದಲ್ಲಿ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಣದಲ್ಲಿ ಯಾವ ಗಾಡಿ ನಂಬರ್ ಆಗಿದೆ ಮತ್ತು ಕಣ ಹೆಂಗಾಗಿದೆ ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ರಪ್ಪ ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದ್ರಿ ಫ್ರೆಂಡ್ಸ, ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಂಡಿರ್ತಕ್ಕಂತಹ ಕತಕನಹಳ್ಳಿ ಕಣ ಈ ಎಲ್ಲ ಗಾಡಿಗಳು ಫುಲ್ ತಿಂಡಿಲೆ ಒಂದನೇ ತಾರೀಕಿಗೆ ಎಂಟ್ರಿ ಕೊಟ್ಟು ಸಿಂದಗಿ ಬೈಪಾಸಿಗೆ ಕಾಟವನ್ನು ಮಾಡ್ಕೊಂಡಿದ್ರು ಫ್ರೆಂಡ್ಸ. ಒಂದನೇ ತಾರೀಕಿನ ಹಿಡಿದು ಇವತ್ತು ನಾಲ್ಕನೇ ತಾರೀಕಿನವರೆಗೂ ಫುಲ್ ತಿಂಡಿಲೆ ಎಲ್ಲ ಉತ್ತರ ಕರ್ನಾಟಕ ತಿಂಡಿ ಟ್ರ್ಯಾಕ್ಟರ್ಗಳ ಆಟ ಆಡಿ ಇವತ್ತು ಕಣ ಮುಕ್ತಾಯವಾಗಿದೆ ಫ್ರೆಂಡ್ಸ. ಎರಡು ಗಂಟೆ ಹತ್ತು ನಿಮಿಷಕ್ಕೆ ಕಣವನ್ನು ಮುಕ್ತಾಯವಾಗಿದೆ. ಯಾವಾಗಪ್ಪ ಅಂತಂದ್ರೆ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ಕಣ ಮುಕ್ತಾಯವಾಗಿದೆ ಫ್ರೆಂಡ್ಸ್, ಎರಡು ಗಂಟೆಗೆ. ಈ ಕಣಕ್ಕೆ ನೋಡಿರಿ ಫ್ರೆಂಡ್ಸ, ಟೋಟಲಾಗಿ ಹದಿಮೂರು ಗಾಡಿಗಳು ಫುಲ್ ತಿಂಡಿಲೆ ಎಂಟ್ರಿ ಕೊಟ್ಟಿದ್ದೀವಿ ರೀ. ಇಲ್ಲಿ ನಂಬರ್ ಆಗಿರ್ತಕ್ಕಂತಹ ಗಾಡಿಗಳು ನೋಡಿರಿ ಫ್ರೆಂಡ್ಸ, ಇಲ್ಲಿ ಇತ್ತು ಫ್ರೆಂಡ್ಸ್. ಪ್ರಥಮ ಬಹುಮಾನ hundred C C H F Deluxe bike ಇತ್ತು, ಹಾಗೂ ದ್ವಿತೀಯ ಬಹುಮಾನ ಮೂವತ್ತು ಸಾವಿರ ರೂಪಾಯಿ ಇತ್ತು, ಹಾಗೂ ತೃತೀಯ ಬಹುಮಾನ ಹದಿನೈದು ಸಾವಿರ ರೂಪಾಯಿ ಇತ್ತು, ಹಾಗೂ ನಾಲ್ಕನೇ ಬಹುಮಾನ ಏಳು ಸಾವಿರದ ಐದುನೂರ ಹನ್ನೊಂದು ರೂಪಾಯಿ ನಾಲ್ಕನೇ ಬಹುಮಾನ ಇತ್ತು ಫ್ರೆಂಡ್ಸ. ಇಲ್ಲಿ ಟ್ರ್ಯಾಕ್ಟರ್ಗಳಿಗೆ ಪ್ರವೇಶ ಫೀ ಮೂರು ಸಾವಿರದ ಒಂದು ರೂಪಾಯಿ ಪ್ರವೇಶ ಫೀಯನ್ನು ಇಟ್ಟಿದ್ರಿ ಫ್ರೆಂಡ್ಸ್. ಈ ಕಣದಲ್ಲಿ ಫುಲ್ ತಿಂಡಿಲೆ ನೋಡ್ರಿ ಫ್ರೆಂಡ್ಸ್, ದುಂಡು ಅಣ್ಣನ ಎರಡು ಗಾಡಿಗಳು ನಂಬರ್ ಆಗಿವೆ ಫ್ರೆಂಡ್ಸ್. ಯಾವ್ಯಾವಪ್ಪ ಅಂತಂದ್ರೆ ಇಲ್ಲಿ ಎಚ್ ಎಫ್ ಬೈಕ್ ನಾಗನೂರು ಮರಿದಾದ ಒಂದು ದಾಖಲೆಯ ಪುತ್ರ ನಾಗನೂರು ಮರಿದಾದ ಒಂದು ಎಚ್ ಎಫ್ ಬೈಕ್ನ ವಿನ್ ಆಗಿದೆ ಫ್ರೆಂಡ್ಸ್. ಮತ್ತು ನಾಗನೂರು ಮರಿದಾದ ಟು ಮೂವತ್ತು ಸಾವಿರ ರೂಪಾಯಿ ವಿನ್ ಆಗಿದೆ ಫ್ರೆಂಡ್ಸ್. ಫೈನಲಲ್ಲಿ ಎರಡು ಅಣ್ಣ ತಮ್ಮರಿಗೆ ದುಂಡು ಅಣ್ಣನ ಗಾಡಿಗಳಿಗೆ ಎರಡು ಅಣ್ಣ ತಮ್ಮ ಗಾಡಿಗಳಿಗೆ ಫೈಟ್ ಬಿದ್ದಿತ್ರಿ ಫ್ರೆಂಡ್ಸ. ನಾಗನೂರು ಮರಿದಾದ ಒನ್ ಮತ್ತು ನಾಗನೂರು ಮರಿದಾದ ಟು. ನಾಗನೂರು ಮರಿದಾದ ಒನ್ ದಾಖಲೆಯ ಪುತ್ರ ಎಚ್ ಎಫ್ ಬೈಕನ್ನು ವಿನ್ ಆಗಿದೆ ಫ್ರೆಂಡ್ಸ್. ಮತ್ತು ನಾಗನೂರು ಮರಿದಾದ ಟು ಮೂವತ್ತು ಸಾವಿರ ರೂಪಾಯಿ ವಿನ್ ಆಗಿದೆ ಫ್ರೆಂಡ್ಸ. ಟೋಟಲಾಗಿ ನೋಡಿರಿ ಫ್ರೆಂಡ್ಸ, ದುಂಡು ಅಣ್ಣ ಆರು ಎಚ್ ಎಫ್ ಬೈಕನ್ನ ವಿನ್ ಮಾಡಿದ್ದಾನೆ ರೀ ಫ್ರೆಂಡ್ಸ. ಇವತ್ತು ಕತಕನಹಳ್ಳಿ ಕಣದಲ್ಲಿ ಹಿಡ್ಕೊಂಡು ಟೋಟಲ್ ಆರು ಎಚ್ ಎಫ್ ಬೈಕ್ ಇವತ್ತು ವಿನ್ ಆದ್ರಿ ಫ್ರೆಂಡ್ಸ. ದುಂಡು ಅಣ್ಣನ ಸಾಮ್ರಾಜ್ಯ ಫ್ರೆಂಡ್ಸ್ ಇದು. ಮತ್ತು ಇಲ್ಲಿ ದ್ವಿತೀಯ ಬಹುಮಾನ ನಾಗನೂರು ಮರಿದಾದ ಟು ಎರಡನೇ ಗಾಡಿ ವಿನ್ ಆಗಿದೆ ಫ್ರೆಂಡ್ಸ್. ಮತ್ತು ನಾ ಮೂರನೇ ನಾಲ್ಕನೇ ಬಹುಮಾನ ನೋಡಿರಿ ಫ್ರೆಂಡ್ಸ, ಉಕ್ಲಿ ಸ್ವರಾಜ್ ಉಕ್ಲಿ ಸ್ವರಾಜ್ ಮೂರನೇ ಬಹುಮಾನವನ್ನು ವಿನ್ ಆಗಿದೆ ಫ್ರೆಂಡ್ಸ. ಮತ್ತು ನಾಲ್ಕನೇ ಬಹುಮಾನ ಎಸ್ ಆರ್ ಪಾಟೀಲ್ ಇಂಡಿ ಹುಲಿ Mahendra S R Patil friends ಇದು ಇಂಡಿ ಹುಲಿ Mahendra tractor triple five tractor win ಆಗಿದೆ ಫ್ರೆಂಡ್ಸ್. ಇದು ರೀ ಫ್ರೆಂಡ್ಸ ಕತಕನಹಳ್ಳಿಯಲ್ಲಿ ಕಣದಲ್ಲಿ ಕಣದ ಕಣದ ಅಪ್ಡೇಟ. ಕಣದಲ್ಲಿ ಫುಲ್ ಬೆಂಕಿಲೆ ದುಂಡು ಅಣ್ಣ ಫುಲ್ ತಿಂಡಿಲಿ ಆಟ ಆಡಿ ಎಚ್ ಎಫ್ ಬೈಕನ್ನು ವಿನ್ ಆಗಿದ್ದಾರೆ ಫ್ರೆಂಡ್ಸ. ಕಣ ಅಂತೂ ಫುಲ್ ತಿಂಡಿಲಿ ಹದಿಮೂರು ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಟ್ಟಿದ್ದು ಕೊಟ್ಟಿದ್ದವು ರೀ. ಪ್ರಥಮ ಬಹುಮಾನ ನಾಗನೂರು ಮರಿದಾದ one H F bike win ಆಗಿದೆ ಮತ್ತು ದ್ವಿತೀಯ ಬಹುಮಾನ ಮೂವತ್ತು ಸಾವಿರ ರೂಪಾಯಿ ನಾಗನೂರು ಮರಿದಾದ ಟು, ಇವೆರಡು ಐಸರ್ ಬ್ರ್ಯಾಂಡ್ ಫ್ರೆಂಡ್ಸ್, ದುಂಡು ಅಣ್ಣನ ಗಾಡಿಗಳು. ಮತ್ತು ಮೂರನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ ಉಕ್ಲಿ ಸ್ವರಾಜ್ ಗಾಡಿ ವಿನ್ ಆಗಿದೆ ಫ್ರೆಂಡ್ಸ್. ಮತ್ತು ನಾಲ್ಕನೇ ಬಹುಮಾನ ಏಳುವರೆ ಸಾವಿರ ರೂಪಾಯಿ ಎಸ್ ಆರ್ ಪಾಟೀಲ್ ಇಂಡಿ ಹುಲಿ ಮಹೇಂದ್ರ ಟ್ರ್ಯಾಕ್ಟರ್ ವಿನ್ ಆಗಿದೆ ಫ್ರೆಂಡ್ಸ್. ಇದು ರೀ ಫ್ರೆಂಡ್ಸ್ ಕತಕನಹಳ್ಳಿ ಕಣದಲ್ಲಿ ನಡೆದ ಅಪ್ಡೇಟ್. ಇದೇ ರೀತಿ ನಾ ಮುಂದೆ ಬರುವ ಟ್ರ್ಯಾಕ್ಟರ್ಗಳ ಅಪ್ಡೇಟ್ಗಳನ್ನ ನಮ್ಮ ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ಗೆ ಹಾಕ್ತಾ ಇರ್ತೀನಿ. ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಶೇರ್ ಮಾಡಿ. ಸಿಗ್ತೀನಿ ರೀ ಮತ್ತೆ ಮುಂದಿನ ವಿಡಿಯೋದಾಗ. Tata, take care, bye bye. ನಾನು ನಿಮ್ಮ ಯು ಕೆ ಹುಡುಗ.